Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಹಿಂದೆ ಕುಂತಿರೋರು ಯಾರು ಅಂತ ನೋಡ್ತೀರಾ? ನಮ್ಮ ಸಬ್ಸ್ಕ್ರೈಬರು. ಇವಾಗ ಇಲ್ಲಿ ಇದ್ರಲ್ಲಿ ಸಿಕ್ಕರು ಜೇವರ್ಗಿ ಹತ್ರ. ನಿನ್ನೆ ಇದು ಶಿವಮೊಗ್ಗ ಖಾಲಿ ಮಾಡಿ ರಾತ್ರಿ ಸಿರುಗ್ ಬಂದಿದ್ವಾ. ಅಲ್ಲಿಂದ ಸಿರುಗುಪ್ಪಗೆ ಬಂದ್ವಿ. ನೈಟ್ ಲೋಡ್ ಆಯ್ತು. ಇಲ್ಲಿಗೆ ಬರೋಷ್ಟೊತ್ತಿಗೆ ನೈಟ್ ಲೋಡ್ ಆಗಿ ನೈಟೇ ಬಿಲ್ ಕೊಟ್ಟಿದ್ರು. ಬೆಳಗಿನ 4 ಗಂಟೆಗೆ. ಫ್ಯಾಕ್ಟ್ರಿನ 24 ಅವರ್ಸ್ ಲೋಡಿಂಗು ಸಿರುಗುಪ್ಪದಲ್ಲಿ. ಇವಾಗ ಟೈಮ್ ಬಂದು 9 ಗಂಟೆ ಆಗೈತೆ ನೋಡಿ. ಜೇವರ್ಗಿ ಬರೋಷ್ಟೊತ್ತಿಗೆ ಗುಲ್ಬರ್ಗಾಗನ್ನ ಬರ್ತೀನಿ ಅಂತಂದ್ರು, ಹತ್ಸ್ಕೊಂಡು ಹೋಗ್ತಾ ಇದೀನಿ ನೋಡಿ. ಹೆಂಗೈತ, ಹೆಂಗಿರ್ತಾವಣ ನಮ್ಮ ವಿಡಿಯೋ? ಚೆನ್ನಾಗಿರ್ತಾವ?
ಹಾಂ, ಚೆನ್ನಾಗಿರ್ತದೆ.
ಹಾ, Subscribe ಮಾಡಿ. Subscribe ಮಾಡ್ಕೊಂಡಿದ್ದಾರೆ. ಹೋಗ್ತಾ ಇದೀವಿ ಗುರು. ರಾತ್ರಿಯಿಂದ ಮಳೆ ಫುಲ್ ಹೊಡಿತಾನೆ ಐತೆ. ಒಂದ್ ಸ್ವಲ್ಪ ಹಿಂದ್ಲ ಹಗ್ಗ ಲೂಸ್ ಆಗಿದ್ದು ಬೆಲ್ಟ್ ಹಾಕೊಂಡು ಹೋಗ್ತಾ ಇದೀವಿ ನೋಡಿ. ಫುಲ್ ಮಳೆ ಹೊಡಿತಾನೆ ಐತೆ. ಹಿಂದೆ ತಾಡ್ಪಲ್ ಅರ್ಗ ಇದು ಗುರು ಟೋಪಿ ಹಾಕಿದ್ವಿ, ಅದು ಓಪನ್ ಆಗ್ಬಿಟ್ಟಿತ್ತು. ನಾನೆಲ್ಲ ಒಳಕ್ ನೀರು ಆಗ್ಬಿಟ್ಟಾವ ಅನ್ಕೊಂಡಿದ್ದೆ. ಅದು ಪೌಡ್ರ್ ಎಲ್ಲ ಹಾಕಿ ಕೆಸರಾದಂಗ ಆಗ್ಬಿಡ್ತ ಅಂತ ಗಾಬರಿ ಆಗ್ಬಿಟ್ಟಿದ್ದೆ. ಸದ್ಯ ಅದ್ರೊಳಗೆ ಇನ್ನೊಂದು ಪ್ಲಾಸ್ಟಿಕ್ ಹಾಕಿದ್ವಿ, ಏನಾಗಿದ್ದಿಲ್ಲ. ಮತ್ತೆ ಸರಿ ಮಾಡಿ ಬೆಲ್ಟ್ ಹಾಕೊಂಡು ಹೋಗ್ತಾ ಇದೀವಿ ನೋಡಿ. ಮಳೆನೇ ಬಿಡ್ತಿಲ್ಲ, ಬಿಡೋದು ಬೇಡ, ಹಿಂಗೆ ಇದ್ಬಿಡ್ಲಿ. ನಾವು ಹೋಗೋ ತಕನ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋವರೆಗೂ ಹಿಂಗೆ ಮಳೆ ಬಂದ್ಬಿಟ್ರೆ ಹಗಲೆಲ್ಲ ರಾತ್ರಿ ಹೊಡಿಬೋದು ನೋಡಿ. ಗುಲ್ಬರ್ಗ ಪಾಸ್ ಮಾಡಿ ಸಿಗಂಬನ್ನಿ. ಇವಾಗ ಗುಲ್ಬರ್ಗ ದಾಟಿ ಆಳಂದ್ ರೋಡ್ನಾಗ ಹೋಗ್ತಾ ಇದೀವಿ ನೋಡಿ. ವ್ಯೂ ಹೆಂಗ್ ಕಾಣ್ತಾ ಇದೆ ಮಳೆ ಬಂದು ನಿಂತಿರೋದಕ್ಕೆ. ಹಿಂಗಿರ್ಬೇಕು ಗುರು ವಾತಾವರಣ. ಹಿಂಗಿದ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ದಿಲ್ಲಿಗೆ. ಬಟ್ ಏನು ತೊಂದ್ರೆ ಇಲ್ಲ, ಮಳೆ ಸ್ಟಾರ್ಟ್ ಆಯ್ತು. ಬಟ್ ವಾತಾವರಣ ಫುಲ್ ತಂಡ ಇರ್ತತೆ. ಈ ಕಡೆ ನೋಡಿ ಹೆಂಗ್ ಕಾಣ್ತಿದೆ. ಇನ್ನೊಂದ್ ಸ್ವಲ್ಪ ದಿವಸ ಹೋಗ್ಬಿಟ್ರೆ ಈ ಆಳಂದ್ ರೋಡ್ನಾಗೆ ನೋಡಕ್ ಎರಡು ಕಣ್ಣು ಸಾಲದು, ಅಷ್ಟು ಹಚ್ಚ ಹಸ್ರಾಗಿರ್ತದ ಗಿಡ ಮರಗಳೆಲ್ಲ. ನೋಡಿ ವಾತಾವರಣ ಹಿಂಗಿರ್ಬೇಕು. ಜಿನಿ ಜಿನಿ ಮಳೆ ಬರ್ತೈತೆ ಲೈಟಾಗಿ. ಈ ರೋಡ್ನಾಗ ಒಂದ್ ಸ್ವಲ್ಪ ಬೈಕ್ನವ್ರ ಕಾಟ ಜಾಸ್ತಿ. ಎಲ್ಲ ಆಫೀಸ್ ಡ್ಯೂಟಿಗಳಿಗೆ, ಕಾಲೇಜಿಗೆ, ಅಲ್ಲಿಗೆ ಇಲ್ಲಿಗೆ ಬರೋರಲ್ಲ, ಬೆಳಗ್ಗೆನೆ ಸ್ಟಾರ್ಟ್ ಆಗ್ಬಿಡ್ತಾರೆ ನೋಡಿ. ಇಲ್ಲಿಂದ ಇನ್ನೇನು ಸ್ವಲ್ಪ ದೂರ ಹೋದ್ರೆ ಬಾರ್ಡರ್ ಸಿಗ್ತದೆ. ಬಾರ್ಡರ್ ಹತ್ರ ಹೋಗಿ ಸಿಗೋಣ ಬನ್ನಿ. ಈ ರೋಡಲ್ಲಿ ಹೋಗ್ತಾ ಇದ್ರೆ ಏನೋ ಒಂಥರ ಖುಷಿ ಆಗ್ತಿದೆ ನನ್ಗೆ. ಇಷ್ಟ ದಿವಸ ಬರೋದಕ್ಕೂ ಇವಾಗ ಬರೋದಕ್ಕೂ ಏನೋ ಒಂಥರ ವ್ಯತ್ಯಾಸ ಕಾಣ್ತಿದೆ. ಇಷ್ಟ ದಿವಸ ಅಲ್ಲಿ ಓಡಾಡಿದ್ರು ಬಿಸಿಲು ಕಾಣೋದು. ಮೊನ್ನೆ ನಾಗ್ಪುರ್ಗೆ ಹೋದಾಗ್ಲೂ ಬಿಸಿಲಿತ್ತು. ಅಂದ್ರೆ ನಾಗ್ಪುರಿಗೆ ಹೊತ್ತು ಮುಂಚೆ ಹೋಗಿದ್ವಿ ಬೆಳಿಗ್ಗೆನೆ. ಹೋಗೋ ಟೈಮ್ನಾಗ ಏನೋ ಒಂಥರ ವ್ಯತ್ಯಾಸ ಕಾಣ್ತಿದೆ ನೋಡಿ. ಗಿಡಗಳಲ್ಲೇ ಹಚ್ಚ ಹಸಿರು ಕಾಣ್ತಿದ್ದಾವೆ. ಆ ಕಡೆ ಈ ಕಡೆ ನೋಡಿ ಮೋಡಗಳು. ಹಿಂಗಿರ್ಬೇಕು ವಾತಾವರಣ. ಕೂಲ್ ವಾತಾವರಣ ಇದ್ರೆ ಚೆನ್ನಾಗಿ ಹೋಗಕ್ಕೇನು. ಇಲ್ಲಿ ಡೀಸೆಲ್ ಹಾಕ್ಸೋಣ ಅನ್ಕೊಂಡೆ, ಮತ್ತಿನ್ನೇನು ಹಾಕ್ಸೋದು ಅಂತೇಳಿ ಹೋಗ್ತಾ ಇದ್ದೀನಿ. ಆ ಡೀಸೆಲ್ ಎಲ್ಲಿಗೆ ಆಗುತ್ತೆ ಅಲ್ಲಿಗೆ ಹೋಗಿ ಮತ್ತೊಂದ್ಸಲ ಟ್ಯಾಂಕ್ ಫುಲ್ ಮಾಡ್ತೀನಂತೆ. ಬನ್ನಿ.
ಇನ್ನೇನು ಸ್ವಲ್ಪ ದೂರ ಹೋದ್ರೆ ನಮ್ಮ ಕರ್ನಾಟಕ ದಾಟಿ ಮಹಾರಾಷ್ಟ್ರಗೆ ಎಂಟ್ರಿ ಆಗ್ತೇವೆ. ಅಲ್ಲಿಂದ ರೋಡ್ ಚೆನ್ನಾಗೈತೆ. ಸೆಂಟ್ರಾಗ ಒಂದ್ ಸ್ವಲ್ಪ ಗುಂಡಿ ಬಿದ್ದ್ಬಿಟ್ಟಿದೆ ಗುರು. ಆ ಕಡೆ ನಮಗೂ ಅಲ್ಲ ನಿಮಗೂ ಅಲ್ಲ ನಂಗೆ ಯಾರು ಮಾಡಿಲ್ಲ ರೋಡ್, ಹಂಗೆ ಬಿಟ್ಟಿದ್ದಾರೆ. ಅದನ್ನ ತೋರಿಸ್ತೇನೆ ನಿಮ್ಗೂನು. ಕರೆಕ್ಟಾಗಿ ನಮ್ಮ ಬಾರ್ಡ್ರ್ ಇರೋವರೆಗೂ ರೋಡ್ ಚೆನ್ನಾಗೈತೆ. ಅಲ್ಲಿಂದ ಆ ಕಡೆ ಅವ್ರದ್ದು ಬಾರ್ಡ್ರಿಂದ ರೋಡ್ ಚೆನ್ನಾಗಿರೋದು. ಒಂದ್ 2-3 ಕಿಲೋಮೀಟರ್ ಹಂಗೈತೆ. ತೋರಿಸ್ತೀನಿ ನೋಡ್ರಿ ಆ ಗುಂಡಿ ರೋಡ್ಗಳು. ಇದೇ ರೋಡ್ ನೋಡ್ರಿ ನಾನು ಹೇಳಿದ್ದು. ಇದ್ರ ಬಾರ್ಡ್ರಿಗೆ ಸೆಂಟ್ರಿಗೆ ಬೀಳುತ್ತೆ ಅವ್ರಿಗೂ ನಮಗೂ. ರೋಡೇ ಮಾಡಲ್ಲ ಇದು, ಹಿಂಗೆ ಗುಂಡಿ ಬೀಳದೆ. ಯಾವಾಗ ಅನ್ನ ಟಾಪೆ ಕೆಲಸ ಮಾಡ್ತಾರೆ. ಇವಾಗ ಹಂಗೆ ಗುಂಡಿ ಬಿದ್ದೈತೆ ನೋಡಿ. ಈ ಕಾರ್ನರ್ ಬೇರೆ ಅಡ್ಡ ಅಡ್ಡ ಬರ್ತಾರೆ, ಗುಂಡಿಗೆ ಇಳಿಸಲ್ಲ ಏನಿಲ್ಲ, ಸೆಂಟ್ರಿಗೆ ಬಂದು ನಿಂತ್ಕೊಂತಾರೆ. ನಮ್ಮನ್ ಗುಂಡೆ ಕೀಳಿಸ್ತಾರೆ ಇವ್ರು. ಎಂತ ಗುಂಡಿಗಳಿದಾವ, ಗಾಡಿ ಮಕ್ಕಂಡ್ ಮಕ್ಕಂಡ್ ಎದ್ದಾಳ್ತೈತೆ. ಇನ್ನೊಂದ್ ಸ್ವಲ್ಪ ದೂರ ಹೋದ್ರೆ ಮೇನ್ ರೋಡ್ ಒಳ್ಳೆ ರೋಡ್ ಸಿಗುತ್ತೆ, ಬನ್ನಿ ಹೋಗೋಣ. ಫೈನಲಿ ಉಮರ್ಗಾಂವ್ ಬಂದ್ವಿ. ನಾವು ನಾಗ್ಪುರ್ ಹೋಗ್ಬೇಕಾದ್ರೆ ಬ್ರೆಡ್ಸ್ ಕೆಳಗೆ ಹೋಗಿದ್ವಿ. ಇವಾಗ ಸ್ಟ್ರೈಟ್ ಹೋಗ್ತಾ ಇದೀವಿ ನೋಡಿ. ಹಿಂಗ್ ಹೋದ್ರೆ ಸೋಲಾಪುರ ಹೋಗ್ತೀವಿ ನಾವು. ಸೋಲಾಪುರ ಮತ್ತೆ ಅಲ್ಲಿಂದ ಮೋಲು ತಿಂಬುರಣಿ ಹಿಂಗ್ ಹೋಗ್ತೀವಿ. ಇದು ಹೈದರಾಬಾದ್ ಮುಂಬೈ ಹೈವೇ. ಹೈವೇ ಹತ್ಕೊಂಡು ಹೋಗೋಣ ಬನ್ನಿ. ಇಲ್ಲಿ ಒಂದ್ ಹತ್ರ ಗ್ಯಾಸ್ ಸಿಗುತ್ತೆ, ಗ್ಯಾಸ್ ತಗೋಬೋದು. ಹಂಗೆ ಗ್ಯಾಸ್ ತುಂಬಿಸ್ಕೊಂಡು ಹೋಗೋಣ ಬನ್ನಿ ಬನ್ನಿ. ನಲ್ದುರ್ಗ ಕೋಟೆ ನೋಡಿ, ಅದು ಆ ಕಡೆ ಕಾಣ್ತಿರೋ ರೈಟ್ ಸೈಡಿಗೆ. ಇದು ರೋಡು ಇನ್ನ ಬಂದು ಆ ಕಡೆ ಬೈಪಾಸ್ ಮಾಡಿಲ್ಲ, ಗುಡ್ಡ ಕೊರಿತದಾರೆ. ಇಲ್ಲೇ ಊರಾಗ್ಲಾಸೆ ಹೋಗ್ಬೇಕು. ರೈಟ್ ಸೈಡ್ ಕಾಣ್ತಾ ಇದೆ ನೋಡಿ, ಅದೆಲ್ಲ ನಲ್ದುರ್ಗ ಕೋಟೆ. ಇದು ಕೋಟೆ ಅಂತ ಹೇಳಿ ನಾವು ಕೋಟೆಗೆ ಹೋದಾಗ ಇಲ್ಲಿದ್ದ ಮುಂದೆ ಹೊಳೆ ಬೇರೆ ಐತೆ. ಎಷ್ಟ್ ಸಖತ್ತಾಗ್ ಕಾಣ್ತಿದೆ ಬಿಸಿಲಿಗೂ ಆ ಗಿಡಗಳಿಗೂ ಮಳೆ ಬಂದಿರೋದಕ್ಕೆಲ್ಲ. ಇವಾಗ ಕ್ಲೀನಾಗಿ ಕಂಡ್ರೆ ಕಾಣ್ಬೋದು ಗುರು ಕೋಟೆ. ನೋಡ್ಕೊಂಬಿಡ್ರಿ ನಲ್ದುರ್ಗ ಕೋಟೆ ನೋಡಿ, ಅದು ಅಲ್ಲಿ ಕಾಣೋದೆಲ್ಲ ಫುಲ್ ಕೋಟೆನೇ ಅದು. ಇದು ನಲ್ದುರ್ಗ ಊರು ಮುಂದೆ ಕಾಣೋದು. ಬನ್ನಿ ಹೋಗೋಣ. ಮಹಾರಾಷ್ಟ್ರ ಅಲ್ಲೇ ಬಿಸಿಲು ಸ್ಟಾರ್ಟ್ ಆತ್ ನೋಡಿ. ಟೈಮ್ 1:30 ಆಗೈತೆ. ಈ ಕಡೆ ರಾತ್ರಿ ಬಂದಿರ್ಬೇಕನ್ಸುತ್ತೆ ಮಳೆ, ರಾತ್ರಿ ಬಂದಿಲ್ಲ. ಬಂದಿದ್ರೆ ಒಂದ್ ಸ್ವಲ್ಪ ತಂಪಿರೋದು. ಬಿಸಿಲು ನೋಡಿ ಹೆಂಗಿದೆ. ಇದು ವಾತಾವರಣನ ಚೆನ್ನಾಗಿದೆ, ಗಾಳಿ ಆಡ್ತೈತೆ. ಗಾಳಿ ಬಂದ್ರೆ ಸಾಕು, ಬಿಸಿಲು ಎಷ್ಟನ್ನ ಇರ್ಲಿ, ಮೇನ್ ಗಾಳಿ ಬಂದ್ರೆ ಗಾಡಿ ಇದು ಟೈರ್ ಕೂಲ್ ಆಗ್ತವೆ, ರೋಡ್ ತಣ್ಣಗಿರುತ್ತೆ. ಗಾಳಿ ಆಡ್ದಂಗೆ ಇದ್ಬಿಟ್ರೆ ರೋಡ್ ಹಂಗೆ ಬೆಂಕಿ ಆಗಿರುತ್ತೆ. ಬಿಸ್ಲಿಗೆ ಗಾಡಿ ಓಡ್ಸಕ್ ಆಗಲ್ಲ. ಟೈರ್ ಹಂಗೆ ಹೀಟಾಗಿ ಹೀಟಾಗಿ ಬರಸ್ಟ್ ಆಗೋ ಚಾನ್ಸ್ ಭಾಳ ಇರ್ತತೆ. ಮತ್ತೆ ವೀಕ್ ಟೂಬ್ ಇದ್ರೆ ಪಂಚರ್ ಆಗೋ ಚಾನ್ಸನು ಇರುತ್ತೆ ನೋಡಿ. ಇದು ಬಿಸಿಲು 40 ಡಿಗ್ರಿ ಇರ್ಬೋದು, 40-42 ಡಿಗ್ರಿ ಐತೆ.
ಮಳೆ ಬರೋ ವಾತಾವರಣ ಕಾಣ್ತೈತೆ, ಆದ್ರೂ ಬಿಸಿಲೈತೆ. ನೋಡೋಣ. ಅಲ್ಲೆಲ್ಲಿ ಗ್ಯಾಸ್ ಸಿಗ್ಲಿಲ್ಲ ಗುರು, ನಲ್ದುರ್ಗದ ಹತ್ರ ತಾಣೋಣ ಅಂದ್ರೆ. ಇವಾಗ ಇನ್ನ ಒಂದೇ ಪಾಯಿಂಟ್ ಇರೋದು ನಮಗೆ ಗ್ಯಾಸು. ಎಲ್ಲ ಅಂದ್ರೆ ಅಲ್ಲಿ ಟಿಂಬೂರಿನ ಹತ್ರ ಒಂತಾಗ ಮಾರ್ತಾರೆ, ಅಣ್ಣಾಚಿ ಹೋಟ್ಲ್ ಐತೆ, ಅಲ್ಲಿ ಸಿಗ್ಬೋದು. ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ತಿರ್ಗಾ ಕರಿಮಲದ ಹತ್ರ ಒಂತಾಗೆ ನೋಡೋಣ. ನಾವು ಸಿಗತ್ತಾಗ ಬಿಟ್ಟು ಸಿಗ್ದಿತ್ತಾಗ ಹುಡ್ಕ್ಯಾಡ್ತಾ ಇದೀವಿ. ಅಲ್ಲಿ ದುರ್ಗದಾಗೆ ತಗೊಳೋಣ ಅಂದ್ರೆ ಭಾನುವಾರ ರಜಾ, ಅಂಗಡಿಗಳೆಲ್ಲ ಬಂದಾಗಿದ್ವು. ಲೋಡ್ಗೆ ಹೋಗೋ ಅರ್ಜೆಂಟ್ನಾಗೆ ಅದೇ ಬಂದ್ಬಿಟ್ವಿ ನಾವು. ಇವಾಗೆಲ್ಲ ದಾರಾಗ ಸಿಕ್ಕರೆ ತಾಬೇಕು. ಗ್ಯಾಸ್ ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ ನಮಗೆ. ಹೋಟ್ಲ್ ಊಟ ಸೆಟ್ ಆಗಂಗಿಲ್ಲ, ಏನಿಲ್ಲ. ನಾಗ್ಪುರಿಂದ ಬರ್ಬೇಕಾದ್ರೆ ಒಂದ್ಸಲಿ ಊಟ ಮಾಡಿಲ್ಲ, ಏನಿಲ್ಲ. ಬೆಳಿಗ್ಗೆನೆ ತಿಂಡಿಗೆ ಅವಲಕ್ಕಿ ಸಿಗ್ತತೆ, ಅದು ಅಡ್ಜಸ್ಟ್ ಆಗಲ್ಲ, ಏನಿಲ್ಲ. ನಮಗೆ ಗಾಡಿಗೆ ಇದು ಸ್ಟವ್ ಪಾತ್ರೆ ಇದ್ರೆ ಚೆನ್ನಾಗೆ ಅಡುಗೆ ಮಾಡ್ಕೊಂಡು ಉಣ್ಣಕ್ಕೆ. ಬನ್ನಿ, ಇನ್ನೇನು ಸೋಲಾಪುರ ಒಂದು 40 ಕಿಲೋಮೀಟ್ರ್ ಇರ್ಬೋದು. ಸೋಲಾಪುರ ದಾಟಿ ಮೋಲ್ ದಾಟಿದ ಮೇಲೆ ಐತೆ ಒಂದು ಅಣ್ಣಾಚಿ ಹೋಟ್ಲು. ಎಲ್ಲ ಫಸ್ಟ್ ಗ್ರೀಸ್ ಹೊಡ್ಸ್ಬೇಕು ಗುರು, ಗ್ರೀಸ್ ಹೊಡ್ಸಿಲ್ಲ ಅಂದ್ರೆ ನಡೆಯಲ್ಲ. ಗ್ರೀಸ್ ಹೊಡ್ಸಕ್ ನಿಲ್ಸನ್ ಬನ್ನಿ. ಸೋಲಾಪುರಿಗೆ ಬಂದು ಗ್ರೀಸ್ ಹೊಡ್ಯೋಣ ಅಂತೇಳಿ ನಿಲ್ಸಿದೀವಿ. ಹಗ್ಗ ಲೂಸ್ ಆಗ್ಬಿಟ್ಟದವೆಲ್ಲ, ಎಲ್ಲಾನ ಟೈಟ್ ಮಾಡ್ಕೋಬೇಕು. ನಗರ ಹತ್ರ ಹೋಗಿ ನೋಡಿ ಗ್ರೀಸ್ ಹೊಡಿತದ ನೋಡಿ. ಇಲ್ಲಿ ಸೋಲಾಪುರ್ನಾಗ ಗ್ರೀಸ್ ಹೊಡಿಯಕ್ ನಿಲ್ಸಿದ್ವಿ, ಯಾಕೋ ತುಗುಡ್ಕೆ ಬಂದಂಗ ಆತು. ಇವಾಗ ನಮ್ಮ ಹುಡುಗ ಹೊಡಿ ಅಂತ ಹೇಳ್ಕೊಟ್ಟಿನಿ. ಮುಂದೆ ಟೆಂಬೂರ್ನ ಹತ್ರ ಒಂದು ಅಣ್ಣಚ್ಚಿ ಹೋಟ್ಲ್ ಐತಿ, ಮೋಲ್ ದಾಟಿದ್ಮೇಲೆ ಅಲ್ಲೋಗಿ ಊಟ ಮಾಡೋಣ. ಅಲ್ಲೇ 2:30 ಆಗ್ಬಿಟ್ಟತೆ. ಅಲ್ಲಿ ಊಟ ಮಾಡಿ ಅಲ್ಲೇ ಗ್ಯಾಸ್ ಅದೆಲ್ಲ ಸಿಗ್ತತೆ. ಪೊಂಗಲ್ಲು ಪರೋಟ ತಿನ್ಕೊಂಡು ಹೋಗೋಣ. ಇವಾಗ ಗ್ರೀಸ್ ಹೊಡಿಯೋದಾಯ್ತು, ಹೋಗೋದೆ. ಕೂಲರ್ ಹಾಕ್ಕೊಂಡು ಕುಂತೀನಿ ನೋಡಿ, ಹೋಗೋಣ ಬನ್ನಿ. ಇಲ್ಲಿ ಬರ್ತಿದ್ವಿ ರೋಡ್ನಾಗೆ, ಇಲ್ಲಿ ಸಿಲಿಂಡರ್ ಕಂಡ್ವು, ತಗೊಂಡ್ ಹೋಗೋಣ ಅಂತೇಳಿ ಗಾಡಿ ನಿಲ್ಸಿದ್ವಿ. ಹಳೆ ಸಿಲಿಂಡರ್ ಇಟ್ಟಿದ್ದಾರೆ, ಸಿಲಿಂಡ್ರು ಎಲ್ಲಿ ಸಿಗ್ತತ ಗೊತ್ತಿಲ್ಲ, ಹೋಗಿ ವಿಚಾರ್ಸ್ಕೊಂಡ್ ಬನ್ನಿ. ಸಿಲಿಂಡರ್ ತಕೊಂಡೆ 1,500 ಆಯ್ತು. 5 ಕೆಜಿ ಗ್ಯಾಸ್ ತುಂಬಿಕೊಟ್ರು, ಅಲ್ಲಿಗೆ ಬರ್ತತೆ. 750 ರೂಪಾಯಿ ಸಿಲಿಂಡ್ರು, 150 ರೂಪಾಯಿ ಗ್ಯಾಸ್ ಅಂದ್ರೆ 5 ಕೆಜಿಗೆ 750 ಆಯ್ತು. 1,500 ಕೊಟ್ಟು ತಕೊಂಬಂದೆ. ಇನ್ನೇನು ಮೂಲ ಹತ್ರ ಇದ್ದೇನೆ, ಟಿಂಬುರ್ನಾಗ ಹೋಗಿ ಇದು ರೇಷನ್ ಎಲ್ಲ ಐತೆ. ಅಕ್ಕಿ ಎಣ್ಣೆ ಇವೆರಡೇ ತಗೋಬೇಕಾಗಿರೋದು. ಅಕ್ಕಿ ಎಣ್ಣೆ ತರಕಾರಿ ತಕೊಂಡ್ರೆ ಇವತ್ತು ರಾತ್ರಿ ಅಡುಗೆ ಮಾಡಿ ಊಟ ಮಾಡಬೇಡ ಗುರು. ಇನ್ನೇನು ಟಿಂಬುರ್ಣಿ ಅದು ಇದು ಮೂಲ ಹತ್ರ ಇದ್ದೀವಿ. ಇಲ್ಲಿಂದ ಒಂದು 40 ಕಿಲೋಮೀಟರ್ ಟಿಂಬುರ್ಣಿ ನೋಡಿ ಹೋಗ್ತಾ ಇದೀವಿ. ಬಿಸಿಲಿದೆ ನೋಡಿ, ಗಾಡಿಗಳ ಕಮ್ಮಿ ಇದಾವೆ. ಅಲ್ಲೇ 4 ಗಂಟೆ ಆಗೈತೆ, ಇನ್ನೊಂದು ಗಂಟೆ ಹೋದ್ರೆ ಬಿಸಿಲು ಡೌನ್ ಆಗ್ಬಿಡುತ್ತೆ. 6:30 7 6:30ಗೆ ನಿಲ್ಸ್ಬಿಡ ಇವತ್ತು ಅಡುಗೆ ಮಾಡಕ್ಕೆ. ಒಂದ್ 2 ತಿಂಗಳ ಮೇಲೆ ಅಡುಗೆ ಮಾಡ್ತಿರೋದು ಇವತ್ತು. ಬನ್ನಿ ಹೋಗೋಣ ಟಿಂಬುರ್ಣಿ.
ಫೈನಲಿ ಕರಿಮಲ ಬಂದ್ವಿ ಗುರು. ಕರಿಮಲ ಅಲ್ಲ, ಟಿಮ್ರುಣಿಗೆ ಬಂದ್ವಿ. ಟಿಮ್ರುಣಿ ಬ್ರಿಡ್ಜ್ ಕೆಳಗೆ ರೈಟ್ ಹೊಡಿತಾ ಇದೀವಿ. ಇಲ್ಲಿಂದ ಒಂದು ಸ್ವಲ್ಪ ಮುಂದೋದ್ರೆ ರೇಷನ್ ಅಂಗಡಿಗಳು, ಟೀ ಅಂಗಡಿ ಅದಾವೆ. ಅಲ್ಲೋಗಿ ಅಕ್ಕಿ ಎಣ್ಣೆ ತಗೊಂಡೋಗೋಣ. ಇವಾಗ ಸದ್ಯ ಹೋಗೋಣ ಬನ್ನಿ. ಟೀ ಕುಡಿಯೋಣ ಅಂತಿದ್ವಿ, ಅಲ್ಲೇ ಹೋಗಿ ಟೀ ಕುಡಿದ್ರ ಆತು. ಬನ್ನಿ. ಅಲ್ಲಿ ಮುಂದೆ ಟೋಲ್ ಗೇಟ್ ಹತ್ರ ಇದ್ದಾವೆ. ಇಲ್ಲಿ ಟಿಂಬರುನಾಗ ನಿಲ್ಸಿ ನೋಡಿ, ಅಲ್ಲಿ ಮೂಲೆಗೆ ಅಕ್ಕಿ ಕಾಣ್ತಿದೆಯಲ್ಲ. ಟೊಮೆಟೊ ಒಂದು ಸಿಕ್ಕಿಲ್ಲ, ಟೊಮೆಟೊ ಹಣ್ಣು ಮುಂದಕ್ಕೆ ಹೋಗಿ ತಕೊಳ್ಳೋಣ. ಅಕ್ಕಿ ತರಕಾರಿ ಎಲ್ಲ ತಕೊಂಡ್ವಿ. ಏನು ಟೊಮೆಟೊ ಒಂದು ಸಿಗ್ಬೇಕಾಗಿತ್ತು, ಇಲ್ಲಿ ಟೊಮೆಟೊ ಸಿಗ್ಲಿಲ್ಲ. ಹಿಂದೆ ಪೂರ್ತಿ ತರಕಾರಿ ಸಿಗೋದು, ರೇಷನ್ ಅಂಗಡಿ ಇತ್ತು, ಎಲ್ಲ ಇತ್ತು. ಆದ್ರೆ ಅಲ್ಲಿ ಗಾಡಿ ನಿಲ್ಸಕ್ ಜಾಗ ಇರ್ಲಿಲ್ಲ ಅಂತೇಳಿ ಮುಂದೆ ಒಂದು ಟೋಲ್ ಗೇಟ್ನಾಗ ನಿಲ್ಸಿದ್ರೆ ಟೊಮೆಟೊ ಹಣ್ಣು ಇಲ್ಲ ಅಂತ ಇದ್ದದ್ನೇ ತಕೊಂಡ್ ಬಂದ್ವಿ. ಇವಾಗ ಮುಂದೆ ಟೊಮೆಟೊ ಹಣ್ಣು ಎಲ್ಲಿ ಕಾಣ್ತದೆ ಅಲ್ಲಿ ಟೊಮೆಟೊ ಹಣ್ಣು ತಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ. ಗುರು, ಈ ಗಾಡಿ ಡೆಲಿವರಿ ಕೊಡಕ್ ಹೋಗ್ತಾರಲ್ಲ ಇವ್ರು, ಏನ್ ಹಂಗೆ ನಾವು 100ಕ್ಕೆ 100ರಾಗ ಹೋಗ್ತೀವಿ ಅನ್ನಂಗೆ ನಾವು ಹಂಸಿಗೆ ಬ್ರೇಕ್ ಹೊಡೆದ್ರೆ ಇವ್ರು ಹಂಸ ಎಗರ್ಸ್ಕೊಂಡು ಬರ್ತಾರೆ. ಆದ್ರೆ ದಾರ್ಯಾಗ ನೋಡಿದ್ರೆ ಹೋಗೋದೇ 35ರಾಗೆ. ಇಂಥ ಸಿಂಗಲ್ ರೋಡ್ನಾಗ ಎಲ್ಲಾರು ಪ್ರಾಣ ಹಿಂಡಿ ಬಿಡ್ತಾರೆ ಗುರು. ಗೌರ್ಮೆಂಟ್ ಬಸ್ ಹಂಗೆ ಮೇಲೆ ಬರ್ತೈತಿ ಇಲ್ಲಿ, ಮಹಾರಾಷ್ಟ್ರ ಬಸ್. ಅಣ್ಣ ಬಾಡಿ ಬಿಲ್ಡ್ರ, ಅಣ್ಣ ಬಾಡಿ ನೋಡ್ದೆ ಅಟ್ಟಿಗೆ. ಈ ಕಡೆನೂ ಮಳೆ ಆದಂಗೈತೆ ಒಂದ್ ಸ್ವಲ್ಪ, ಎಲ್ಲ ಕಲರ್ ಚೇಂಜ್ ಆಗಿದಾವೆ, ಮೊದ್ಲಿದ್ದಂಗೆ ಇಲ್ಲ. ನೋಡೋಣ ಇನ್ನು ಮುಂದಕ್ಕೆ ಹೋದಂಗೆಲ್ಲ ಯಾವ ತರ ಕಲರ್ ಬರ್ತೈತೆ ಅಂತೇಳಿ ಹೋಗೋಣ ಬನ್ನಿ. ಇವಾಗ ಕರಿಮಲ ದಾಟಿ ಹೈವೇಗೆ ಬಂದ್ವಿ ನೋಡಿ, 4 ಲೈನ್ ಹೈವೇ. ಇಲ್ಲಿಂದ ಪೂರ್ತಿ ಹೈವೇ ಎಲ್ಲಿಗಂದ್ರೆ ಶಿರ್ಡಿವರೆಗೂ. ಶಿರ್ಡಿವರೆಗೆ ಅಂದ್ರೆ ರೋಡ್ ಎಲ್ಲ ಕೆಲಸ ನಡೀತಿತ್ತು, ಎಲ್ಲವರೆಗೂ ಮಾಡ್ಯಾರ ಗೊತ್ತಿಲ್ಲ. ಒಟ್ಟು ನಗರ್ ಬೈಪಾಸ್ ದಾಟೋವರೆಗೂ ಪೂರ್ತಿ ರೋಡ್ ಆಗೈತೆ ಇದು. ನಗರ್ ದಾಟಿದ್ಮೇಲೆ ಆ ಕಡೆ ನಡೀತೈತೆ ಕೆಲಸ ನೋಡಿ. ಇವಾಗ ಹೈವೇ ಹತ್ತಾ ಇದೀವಿ. ಇವರೆಲ್ಲ ಹೈವೇ ಹತ್ತಕ್ ನಿಂತ್ಕೊಂಡ ರೆಡಿ. ನಾವು ರನ್ನಿಂಗ್ನಾಗ ಅಡುಗೆ ಮಾಡಕ್ ರೆಡಿ ಮಾಡ್ತಾ ಇದೀವಿ ನೋಡ್ರಿ. ಇವತ್ತು ಅಡುಗೆ ಮಾಡಕ್ ಸ್ಟಾರ್ಟ್ ಮಾಡಿರೋದು. ಗ್ಯಾಸ್ ಇರ್ಲಿಲ್ಲ ನಮ್ಮ ಹತ್ರ, ಹೊಸ ಗ್ಯಾಸ್ ತಕ ಬಂದ್ವಿ. ಇವಾಗ ತರಕಾರಿ ಎಷ್ಟನ್ನ ಎಲ್ಲ ನಾನು ನಿಲ್ಲಿಸಿ 3 ವಿಷಲ್ ಹೊಡಿಸ್ಬಿಟ್ರೆ ಹಾಗೆ ಅವತ್ತು ಕುಕ್ಕರ್ನಾಗೆ ನೋಡಿ. ಸಂಜೆ ಟೈಮ್ನಾಗ ವ್ಯೂ ಹೆಂಗ್ ಕಾಣ್ತಿದೆ, ಸೂರ್ಯ ಬೇರೆ ಮುಳುಗಿದಾನೆ. ಇವಾಗ ತಣ್ಣಗಾದ್ ಗುರು, ಇಷ್ಟ ತಕನ ಬಿಸಿಲಿತ್ತು ಹೇಳ್ಬಾರ್ದು. ಕೂಲರ್ ಹಾಕಿದ್ದೆ ತಿರ್ಗ್ಸೋದು ಇನ್ನೇನಂತೇಳಿ ಅದು ನಿಂತ್ಕೊಂಡಾಗ ಹಾಕಿದ್ರ ಆತಂತೇಳಿ ಸುಮ್ಮನೆ ಹೋಗ್ತಾ ಇದೀವಿ. ಇವಾಗ ಎಲ್ಲನ ನಗರ ದಾಟಿ ಡೀಸೆಲ್ ಹಾಕ್ಸ್ಬೇಕು ನೋಡಿ. ತುಂಬಾ ಟೈಮೇ ನೋಡಿ ಇಲ್ಲಿಂದ ಹಚ್ಚಲ್ಲಿದ್ದ ತರಕಾರಿನ.